ಕಬ್ಬ ಫ್ಯಾಕ್ಟ್ರಿ ಕಳಿಸಿ ಕೋಲಿ ಕಡ್ಕೊಂಡ ಎಲ್ಲ ವ್ಯವಸ್ಥೆ ಮಾಡಿ ಒಂದು ಸಾಲ ಬಿಟ್ಟು ಒಂದು ಸಾಲ ರೌಂದಿ ತುಂಬ್ಕೊಂಡ ನೀರು ಬಿಟ್ಟು ರೈತ ಬಾಂಧವರು ಓಕೆ, ನೀವು ಮುಂದಿನ ವರ್ಷ ಮಾಡ್ಕೊಡ್ರಿ. ಇನ್ನೂ ನಮ್ಮ ರೈತರು ಇನ್ನೂ 10-15 ದಿವಸ ಫ್ಯಾಕ್ಟ್ರಿಗಳು ನಡೀತಾವು, ಇನ್ನೂ ನಮ್ಮ ರೈತರು ಕಬ್ಬ ಕಳ್ಸೋದಾರು. ಈ ರೈತ ಬಾಂಧವರು ಏನು ಮಾಡ್ಕೋರಿ, ನೀವು ಕೋಲಿ ಕಟಿಂಗ್ ಮಿಷನ್ ತಂದ ನೀವು ಕೋಲಿ ಕಟ್ ಮಾಡಿಸ್ರಿ. ಮತ್ತು ಕೋಲಿ ಕಟ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಎಷ್ಟೋ ಜನ ಕೋಲಿ ಕಟ್ಟಿಂಗ ಮಾಡೋದಿಲ್ರಿ. ನಮಗೆ ಏನು ಬೇಕಾಗೈತಿ, ನಮಗೆ ಹುಟ್ಟುವಂಥ ಕಬ್ಬಿನ ಮರಿಗಳು ನೆಲದಾಗಿಂದ ಹುಟ್ಟಬೇಕ್ರಿ. ಇನ್ನೂ ಯಾರು ರೈತರು ಇದನ್ನೆಲ್ಲ ಮಾಡೋದು ಬಿಟ್ಟು ಕುರಿಗಳು ಹೋಗಿಸಿ ಬಿಡ್ತಾರೆ. ಕುರಿಗಳು ಹೋಗಿಸ್ರಿ ಏನಂತ ಗೊತ್ತನ್ರಿ, ಕ್ಲಾಸ ಕಣ್ಣೆಲ್ಲ ಗೀರಿ ತೆಗಿತಾವು, ಮ್ಯಾಲಿದ್ದಂಥ ಕೋಲಿ ಎಲ್ಲ ಒಡೆದು ತಿಂತಾವು. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ಐತಿ, ಕೊನೆ ತಗ ನೋಡ್ರಿ, ಏನಾರು ಸ್ವಲ್ಪ ಐಡಿಯಾ ಬರ್ತೈತ್ರಿ. ಈಗ ಹೆಂಗಾರು ನಾವು ಕಬ್ಬ ಕಳಿಸಿದೇವು ಫ್ಯಾಕ್ಟ್ರಿಗೆ, ಇನ್ನೂ ನಮ್ಮ ರೈತರು ಕಳ್ಸೋರು ಅದಾರ. ಫ್ಯಾಕ್ಟ್ರಿ ಬಂದಾವು ಟೈಮು ಬಂತ್ರಿ, ಕಳಿಸಿ ಕೋಲಿ ಕಟಿಂಗ್ ಮಾಡ್ಕೊಂಡ ಮಾಡಿದವರು ಓಕೆ. ಇನ್ನೂ ಯಾರು ಕಬ್ಬ ಕಳಿಸಿಲ್ಲ, ಇನ್ನೂ ಮುಂದೆ ನಾವು ಕಬ್ಬ ಕಳಿಸಿದ ಮೇಲೆ ಕೋಲಿ ಹೆಂಗೆ ಕಟಿಂಗ್ ಮಾಡ್ಕೋಬೇಕು ಅನ್ನೋ ನಮ್ಮ ರೈತರು ಅದಾರ್ರಿ. ಅದಕ್ಕೆ ಮಾಡ್ಕೊಂಡವ್ರು ಓಕೆ, ಮಾಡ್ಕೊಲ್ದವ್ರು ಮಾಡ್ಕೊಳ್ರಿ. ನಾವು ಏನು ಮಾಡ್ತೇವ್ರಿ, ಅಚಾನಕ ಕಬ್ಬ ಕಡದ ಬಳಕ ರೌಂದ್ ಅಂತೂ ಬಿದ್ದಿರ್ತೈತಿ, ಹೆಚ್ಚಿಗೆ ಎಲ್ಲಾರು ಬಿದ್ದಿತ್ತಂದ್ರೆ ಸ್ವಲ್ಪ ಬಳದ ತೆಗಿತೇವು, ಆದಷ್ಟು ಕೋಲಿ ಎಲ್ಲ ಕಡ್ಕೋತೇವು, ನಮಗೆ ಹೆಂಗೆ ಬೇಕು ಹಂಗೆ ವ್ಯವಸ್ಥೆ ಮಾಡ್ಕೊಂತ ನೀರು ಹಾಸ್ಕೋತೇವ್ರಿ. ಇನ್ನೊಬ್ಬರು ರೈತರು ಏನು ಮಾಡ್ತಾರೆ, ಫಸ್ಟ್ ಕ್ಲಾಸ್ ರೌಂದಿ ಕಟ್ ಮಾಡಿಸ್ತಾರು, ಮತ್ತು ಬೋದ ಮೇಲಿಂದೆಲ್ಲ ಬಿಡಿಸ್ಕೋತಾರು, ಅವ್ರಿಗೆ ಕಣ್ಣಿ ಕಾಣು ಕೋಲಿ ಎಲ್ಲ ಕಡಿತಾರು, ಅವರು ತಮಗೆ ಬೇಕಾದಂಗೆ ವ್ಯವಸ್ಥೆ ಮಾಡಿ ನೀರು ಹಾಸ್ಕೋತಾರೆ. ಇನ್ನೊಬ್ರು ಏನು ಮಾಡ್ತಾರೆ ರೀ, ಒಂದು ಸಾಲು ಬಿಟ್ಟು ಒಂದು ಸಾಲು ತುಂಬ್ತಾರು, ಕಣ್ಣಿ ಕಾಣು ಕೋಲಿ ಕಡಿತಾರು, ಮುಂದಿನ ಕೆಲಸ ಮಾಡ್ತಾರೆ. ಇನ್ನೊಬ್ರು ಅಂತಾತ್ರಾಗ ನಮ್ಮ ಒಬ್ಬರು ರೈತರದಾರು, ಕುರಿಗಳು ಎಲ್ಲಾರು ಕಾಣಿದವು ಕುರಿಗಳು ತಂದು ಹೊಗಿಸಿ ಬಿಡ್ತಾರೆ. ಅದ್ರಾಗ ಕುರಿಗಳು ತಂದು ಹೊಗಿಸ್ರ ಅದು ಒಂದು ಭಾಳ ಲಾಭ ಐತ್ರಿ. ಕುರಿಗಳು ತಂದು ಹೊಗಿಸೋದ್ರಿಂದ ಮ್ಯಾಲ ಇರುವಂಥ ಕೋಲು ಏನದಾವ್ರಲ್ಲಿ ಕೋಲಿಗಿರುವಂಥ ಕಣ್ಣೆಲ್ಲ ಚೊಕ್ಕ ಕುರಿ ಗೀರಿ ತೆಗೆದು ತಿಂದು ಬಿಡ್ತೈತ್ರಿ ಅದು. ಮತ್ತು ಹೆಚ್ಚಿಗೆ ಎಲ್ಲಾರ ಮರಿಗಿರಿ ಇದ್ದು ಅದನ್ನು ಕಡ್ ತಕೋತತ್ರಿ. ಏನೊಂದು ನಮ್ಮ ಹೊಲ ಕಾಣುವಂಗೆ ಇಡುದಿಲ್ರಿ, ಅದು ಎಲ್ಲ ಚೊಕ್ಕ ಕಟ್ ಮಾಡಿ ತೆಗಿತೈತಿ, ತೆಳಗಿಂದ ಮರಿ ಒಡೆದು ಬರ್ತೈತ್ರಿ. ಅದು ಫಸ್ಟ್ ಕ್ಲಾಸ್. ಇದನ್ನೆಲ್ಲ ಮಾಡ್ಕೋಕ್ಕಿಂತ ನಾವು ಕೋಲಿ ಕಟಿಂಗ್ ಮಿಷನ್ ಹಚ್ಚಿ ಕೋಲಿ ಯಾಕೆ ಕಟ್ ಮಾಡಿಸ್ಬಾರ್ದು? ತಾಸಿಗೆ 1200 ರೂಪಾಯಿ ಐತ್ರಿ. ಫಸ್ಟ್ ಕ್ಲಾಸ ಕಟಿಂಗ್ ಮಾಡ್ತೈತಿ, ಮತ್ತು ನೆಲಬುರ್ಕಿನೂ ಕಟ್ ಮಾಡ್ತೈತಿ. ಏನು ಒಂದು ಮ್ಯಾಗ ಏನೂ ಉಳಿದಿಲ್ರಿ. ಫಸ್ಟ್ ಕ್ಲಾಸ್ ನಾವು ಡ್ರಿಪ್ ಮಾಡ್ಕೋಬೋದು, ಇಲ್ಲಂದ್ರೆ ನಮ್ಮಲ್ಲಿ ನೀರಿದ್ರೆ ನೀರು ಬಿಡ್ಬೋದು. ಕೆಳಗಿಂದ ಎದ್ದು ಬರ್ತೈತಿ, ಫಸ್ಟ್ ಕ್ಲಾಸ್ ಮರಿ ಹೊಡಿತೈತಿ. ನಾವೇನು ಹೊಸದಾಗಿ ನಾಟಿ ಮಾಡ್ತೇವಲ್ಲ ಅದೇ ರೀತಿ ಎದ್ದು ಬರ್ತೈತಿ ರೀ, ಫಸ್ಟ್ ಕ್ಲಾಸ ಇರ್ತೈತಿ. ಇಲ್ಲಿ ನೋಡ್ರಿ ನೀವು ಹೆಂಗೆ ಕಟಿಂಗ್ ಮಾಡತೈತಿ ಮಿಷನ್.
ಫಸ್ಟ್ ಕ್ಲಾಸ್ ಕಟಿಂಗ್ ಆಗೈತ್ರಿ. ಮ್ಯಾಲ ಇದ್ದದ ಕೋಲೆಲ್ಲ ಹೆಂಗೆ ಹೆಂಗೆ ಕಡ್ದು ತೆಳಗೆ ಬಿದ್ದವು, ಏನೊಂದು ಉಳಿದಿಲ್ರಿ. ಕರೆಕ್ಟ್ ನೆಲಬುರ್ಕಿ ಕಟ್ ಮಾಡ್ತೈತಿ. ಮತ್ತು ಬರುವಂಥ ಇಳುವರಿ ನಮಗೆ ಫಸ್ಟ್ ಕ್ಲಾಸ್ ಬರ್ತೈತಿ. ಭಾಳ ಒಂದು 2 ತಾಸ 3 ತಾಸ ಆಗ್ಬೋದು ರೀ ಒಂದು ಎಕರೆಗೆ. 1200 ರೂಪಾಯಿ ಐತಿ. ನಿಮ್ಮ ಕಡೆ ಇದ್ರೆ ನೀವು ಮಾಡ್ಕೊಳ್ರಿ. ಈಗ ಎಷ್ಟೋ ಜನ ನಮ್ಮ ರೈತರ ಕಬ್ಬ ಕಳಿಸಿದಾರು, ಅವರಂತೂ ಅವ್ರ ಕೆಲಸ ಎಲ್ಲ ಮುಗಿಸಿ ನೀರು ಬಿಟ್ಟ ಕುಳೆ ಒಂದೊಂದು ತಿಂಗಳದಾಗ ಮಾಡ್ಕೊಂಡವ್ರು ಓಕೆ, ಮಾಡ್ಕೊಳ್ದವ್ರು ಇನ್ನೂ ಕಬ್ಬ ಕಳಿಸಿಲ್ಲ, ಇನ್ನು ಕಬ್ಬ ಕಳಿಸ್ಬೇಕನ್ನವ್ರ ಕಳಿಸಿದ ಮೇಲೆ ಈ ರೀತಿ ಮಿಷನ್ ಅದು ಎಲ್ಲಾರ ಸಿಕ್ಕರೆ ನೀವು ಮಿಷನ್ ಹಚ್ಚಿ ಕೂಲಿ ಜರ ಕಟ್ಟಿಂಗ್ ಮಾಡಿಸ್ಕೊಂಡಂಗೆ ಆದ್ರೆ ಫಸ್ಟ್ ಕ್ಲಾಸ್ ಇಳುವರಿ ಬರ್ತೈತ್ರಿ. ಕಬ್ಬ ಫ್ಯಾಕ್ಟ್ರಿ ಕಳಿಸಿ ಕೋಲಿ ಕಡ್ಕೊಂಡ ಎಲ್ಲ ವ್ಯವಸ್ಥೆ ಮಾಡಿ ಒಂದು ಸಾಲ ಬಿಟ್ಟು ಒಂದು ಸಾಲ ರೌಂದಿ ತುಂಬ್ಕೊಂಡ ನೀರು ಬಿಟ್ಟು ರೈತ ಬಾಂಧವ್ರು ಓಕೆ, ನೀವು ಮುಂದಿನ ವರ್ಷ ಮಾಡ್ಕೊಡ್ರಿ. ಇನ್ನ ನಮ್ಮ ರೈತರು ಇನ್ನೂ 10-15 ದಿವಸ ಫ್ಯಾಕ್ಟ್ರಿಗಳು ನಡೀತಾವು, ಇನ್ನೂ ನಮ್ಮ ರೈತರು ಕಬ್ಬ ಕಳ್ಸೋದಾರು. ಈ ರೈತ ಬಾಂಧವ್ರು ಏನು ಮಾಡ್ಕೋರಿ, ನೀವು ಕೋಲಿ ಕಟಿಂಗ್ ಮಿಷನ್ ತಂದ ನೀವು ಕೋಲಿ ಕಟ್ ಮಾಡಿಸ್ರಿ, ಫಸ್ಟ್ ಕ್ಲಾಸ ಕಟಿಂಗ್ ಆಗ್ತೈತಿ. ಅದಕ್ಕಾಗಿ ಈ ವಿಡಿಯೋ ಮಾಡತ್ತನ್ರಿ. ಭಾಳ 1200 ರೂಪಾಯಿ ಐತಿ ಒಂದು ಎಕರೆಗೆ, ಭಾಳ ಒಂದು 2-3 ಸಾವಿರ ರೂಪಾಯಿ ಆಗ್ತಿರ್ಬೇಕು. ಮಾಡ್ಕೊಡ್ರಿ, ಬರುವಂಥ ಇಳುವರಿ ತಕ್ಕೋರಿ, ಬರುವಂಥ ಏನು ಮರಿಗಳ ಸಂಖ್ಯೆ ಐತ್ರಿ, ಫಸ್ಟ್ ಕ್ಲಾಸ್ ಎದ್ದು ಬರ್ತೈತ್ರಿ. ಈ ವಿಡಿಯೋ ಇಷ್ಟ ಆಗಿತ್ತು ಒಂದು ಲೈಕ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಗೆಳೆಯರಿಗೆ ತಿಳಿಸ್ರಿ, ನೀವು ಮುಂದಿನ ವರ್ಷ ಮಾಡ್ಕೊಡ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.